ಎಲ್ರಿಗೂ ನಮಸ್ಕಾರ. ಅಗ್ನಿಹೋತ್ರ ಒಂದು ತಪಸ್ಸು. ನಿಜ ಹೇಳಬೇಕಂದ್ರೆ ಸೈಂಟಿಫಿಕಲಿ ನಿಮಗಿರೋ ಎಲ್ಲ ಸಮಸ್ಯೆಗೂ ರಾಮಬಾಣ. ಯಾರಾದರೂ ಮನೆಯಲ್ಲಿ ಮಕ್ಕಳು ತುಂಬ ರಚ್ಚೆ ಹಿಡಿತಿದ್ದಾರೆ, ಹಠ ಮಾಡ್ತಾರೆ, ಓದ್ತಾ ಇಲ್ಲ, ಉದಾಹರಣೆಗಳನ್ನ ಹೇಳ್ತೀನಿ ನಾನು. ಅಷ್ಟು ಕಷ್ಟಪಡ್ತಾರೆ, ಆರ್ಥಿಕವಾಗಿ ಕಷ್ಟ, ಮನಸ್ಸಲ್ಲಿ ಏನೋ ಆಸೆಗಳಿರುತ್ತೆ, ಈಡೇರ್ತಾರಲ್ಲ, ದುಶ್ಚಟಗಳ ಒಳಗಿರೋ ಮಕ್ಕಳು ಅಥವಾ ತಾಯಂದ್ರು ತಮ್ಮಂದ್ರು ಏನೋ ಒಂದು ಸಮಸ್ಯೆಗೆ ಮನೇಲಿ ಯಾವಾಗೂ ನೆಮ್ಮದಿನೇ ಇರಲ್ಲ. ನನಗೆ ನನ್ನ ಸಬ್ಸ್ಕ್ರೈಬರ್ಸ್ ಒಂದು ಇಬ್ಬರು ಅವರ ಅನುಭವಗಳನ್ನು ಹಂಚ್ಕೊಂಡಿರೋದು ಹೇಳ್ತೀನಿ. ಒಬ್ಬರಂತೂ ಕಾಲಿಗೆ ಬಿದ್ದುಬಿಟ್ರು, ನಮ್ಮ ಮುಜುಗರ ಆಗತ್ತೆ, ಯಾಕಂದ್ರೆ ನಾವು ದೇವರಲ್ಲ, ದೊಡ್ಡವರು ಅಷ್ಟು ತಿಳಿದಂಥ ಹಿರಿಯರು ಅಲ್ಲ. ಅವರು ನಿಮ್ಮಿಂದ ನನ್ನ ಜೀವನ ಬದಲಾಯಿತು, ಅಗ್ನಿಹೋತ್ರ ಮೇಡಮ್ ಒಂದು ದಿನ ತಪ್ಪಿಸ್ದೆ ಮಾಡ್ತಾ ಇದ್ದೀನಿ ಅಂತಂದರು. ಹಾಗಂತ ಡಿಸ್ಕರೇಜ್ ಆಗಬೇಡಿ, ದಿನಾ ಮಾಡಬೇಕಾ, ಬಿಡಂಗೆ ಇಲ್ವಾ ಅಂದರೆ ಇಲ್ಲ. ಊರುಗಳಿಗೆ ಹೋದಾಗ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯತೆ, ಊರುಗಳಿಗೆ ಹೋದಾಗ ಬಿಡ್ತೀವಿ, ತಪ್ಪಿಸ್ತೀವಿ. ಹಾಗೆ ಹೆಣ್ಮಕ್ಳು ಅವರ ಡೇಟ್ಸ್ ಇದ್ದಾಗೂ ಒಂದು ಮೂರು ದಿನ ಮಾಡಲ್ಲ. ಅದು ಬಿಟ್ಟರೆ ನಾನ್ ವೆಜ್ ತಿಂತೀವಿ ನಾವು, ನಾನ್ ವೆಜಿಟೇರಿಯನ್ಸು, ಸ್ನಾನ ಮಾಡಿಲ್ಲ ಮೇಡಮ್ ಹೆಂಗೆ ಮಾಡೋದು, ಯಾವುದೇ ರೂಲ್ಸು ರೆಗ್ಯುಲೇಷನ್ಸ್ ಇದಕ್ಕಿಲ್ಲ. ಇದರಲ್ಲಿ ಅಗ್ನಿಹೋತ್ರ ಬಡಿ ಅಂತ ಒಂದು ಆ್ಯಪ್ ಬರುತ್ತೆ. ಆ್ಯಪ್ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಕುತ್ಕೊಂಡು ಡೌನ್ಲೋಡ್ ಮಾಡಿಕೊಂಡು ಲೊಕೇಶನ್ನ ಅಲ್ಲಿ ಸೆಟ್ ಮಾಡಿಕೊಂಡ್ರೆ ನಿಮ್ಮ ಮನೆಯ ಸಮಯಕ್ಕೆ ಸರಿಯಾಗಿ ಸೂರ್ಯಾಸ್ತ ಸೂರ್ಯೋದಯಕ್ಕೆ ನಿಮಗೆ ರಿಮೈಂಡರ್ ಮಾಡುತ್ತೆ. ಐದು ನಿಮಿಷ ಮುಂಚೆ ನೀವು ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಸಾಕು. ಈ ತಟ್ಟೆ ನೋಡ್ಬೋದು ಕೊಳಕಾಗಿದೆ, ಯಾಕಂದರೆ ದಿನಾ ತೊಳಿಬೇಕಂತಿಲ್ಲ, ಯಾವಾಗೋ ನನಗೆ ತೊಳಿಬೇಕನ್ಸೋದು ಕ್ಲೀನ್ ಮಾಡ್ಕೋತೀನಿ. ಇದರಲ್ಲಿರೋ ಭಸ್ಮನ ಒಂದು ಬಾಟಲ್ಗೆ ಸ್ಟೋರ್ ಮಾಡಿ ಇಟ್ಕೋತೀನಿ, ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ. H I V patients, cancer patients, ಮಾರಕ ಕಾಯಿಲೆಗಳಿಗೂ ಇದು ರಾಮಬಾಣ. ಎಲ್ಲದನ್ನೂ ಗುಣಪಡಿಸೋ ಶಕ್ತಿ ಈ ಅಗ್ನಿಹೋತ್ರದ ಭಸ್ಮದಲ್ಲಿದೆ. ಯಾಕಂದರೆ ಇದಕ್ಕೆ ಬಳಸೋದು ದೇಸಿ ಹಸುವಿನ ಬೆರಣಿ, ದೇಸಿ ಹಸುವಿನ ಶುದ್ಧ ತುಪ್ಪ, ಹಾಗೆ ಆರ್ಗ್ಯಾನಿಕ್ ಅಕ್ಕಿ, ಯಾವುದೇ ಕೆಮಿಕಲ್ ಹಾಕದೇ ಇರೋಂಥ ಅಕ್ಕಿ, ನುಚ್ಚಿರಬಾರ್ದು, ನುಚ್ಚಿಲ್ಲದೆ ಇರೋಂಥ ಅಕ್ಕಿ. ಈ ಮೂರು ವಸ್ತುಗಳನ್ನು ಬಳಸಿ ಎರಡು ಸಾಲು ಮಂತ್ರದ ಮ್ಯಾಜಿಕ್. ನಿಮಗೆ ಆ ಭಸ್ಮಕ್ಕೆ ತುಪ್ಪ ಬೆರೆಸಿ ಚರ್ಮದ ಕಾಯಿಲೆಗಳಿಗೂ ಹಚ್ಕೋತಾ ಬಂದರೆ ಸೋರಿಯಾಸಿಸ್ ಅಂತ ಕಾಯಿಲೆಗಳಿಗೂ ಕೂಡ ಇದು ಹೋಗ್ತಾ ಬರುತ್ತೆ. ಎಲ್ಲ ಮುಗಿದು ಇನ್ನೂ ಭಸ್ಮ ಉಳಿದ್ರೆ ನಿಮ್ಮ ಗಿಡಗಳಿಗೆ ಹಾಕಿ thanks ಹೇಳುತ್ತೆ ಗಿಡಗಳು, ಪುಣ್ಯ ಮಾಡಿರ್ತಾರೆ ಮಾಡಿರುತ್ತೆ ಗಿಡಗಳು. ಸೊ ಇಷ್ಟೆಲ್ಲ ಬೆನಿಫಿಟ್ ಇದ್ದಾಗ ಅಗ್ನಿಹೋತ್ರ ಪ್ರತಿಯೊಬ್ಬರು ಮಾಡಬೇಕು. ನಮ್ಮ ಸನಾತನಿ ಆಚರಣೆ ಇದು. ನಮಗಿಂತ ಜಾಸ್ತಿ ಜರ್ಮನಿಯಲ್ಲಿ ಮಾಡ್ತಾ ಇದ್ದಾರೆ. ಇದೊಂದು ವಿಷಾದದ ವಿಷಯ. ಬಟ್ ನಾವುಗಳು ಇದನ್ನು ಮುಂದುವರ್ಸ್ಕೊಂಡು ಹೋದರೆ ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿತಾರೆ, ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಗಿಡಗಳು, ಅಕ್ಕಪಕ್ಕದ ಗಿಡಗಳಿಗೆ ಮ್ಯಾಕ್ಸಿಮಮ್ ಇದು ಆಕ್ಸಿಜನ್ನ ಇನ್ಕ್ರೀಸ್ ಮಾಡುತ್ತೆ, ಗಿಡಗಳಿಗೆ ತುಂಬ ಸಹಾಯ ಆಗುತ್ತೆ. ನಿಮ್ಮ ಮನೆಯಲ್ಲಿ ಕಾಯಿಲೆಗಳಿರುತ್ತೆ ನೋಡಿ, ಯಾರಿಗೋ ಆಸ್ತಮಾ ಇರುತ್ತೆ, ಇನ್ಯಾರಿಗೋ ಬಿ ಪಿ ಇರುತ್ತೆ, ಡಯಾಬಿಟಿಸ್ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜ್ ಮಾಡ್ತೀನಿ ನಾನು, ಕಡಿಮೆ ಆಗುತ್ತೆ. ಟೆಸ್ಟ್ ಮಾಡಿಸಿ, ಅಗ್ನಿಹೋತ್ರ ಶುರು ಮಾಡಿ ಒಂದು ತಿಂಗಳಾದ್ಮೇಲೆ ಮತ್ತೆ ಚೆಕಪ್ ಮಾಡಿಸಿ, ನಿಮಗೆ ಗೊತ್ತಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮಕ್ಕಳಲ್ಲಾಗೋ ಬದಲಾವಣೆ ಗೊತ್ತಾಗುತ್ತೆ. ತುಂಬ ಹಠ ಮಾಡೋ ಮಕ್ಕಳು ಕಾಮಾಗ್ಬಿಡ್ತಾರೆ. ನಮ್ಮನೇಲಿ ಎರಡು ನಾಯಿ ಮರಿಗಳು ಬಂದು ಅಕ್ಕಪಕ್ಕ ಕೂತ್ಕೊಳ್ಳುತ್ತೆ ಅಗ್ನಿಹೋತ್ರಕ್ಕೆ. ಶುರು ಮಾಡಿದ ತಕ್ಷಣ ಬಂದು ಕೂತ್ಕೊಳ್ಳುತ್ತೆ, ನಾವೇನು ಹೇಳ್ಕೊಡಲ್ಲ, ಟ್ರೈನಿಂಗ್ ಇಲ್ಲ. ಅದೇ ಅದೇ ರೀತಿ ಅಗ್ನಿಹೋತ್ರ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ತುಂಬ ಬದಲಾವಣೆಗಳಾಗಿದೆ. ಎಷ್ಟೋ ವಿಚಾರಗಳನ್ನ ನಾವು ಹೇಳ್ಕೊಬೋದು, ಹೇಳ್ಕೊಳಕ್ಕಾಗಲ್ಲ. ತುಂಬ ಬದಲಾವಣೆಗಳಾಗಿದೆ, ನನ್ನಲ್ಲೂ ಆಗಿದೆ, ನಮ್ಮ ಮನೆಯಲ್ಲಿರೋ ಎಲ್ಲರೂ ಎಲ್ಲರಲ್ಲೂ ಆಗಿದೆ. ಸೊ ರಿಕ್ವೆಸ್ಟ್ ಮಾಡ್ತೀನಿ, ಇಂಥ ಪದ್ಧತಿಗಳನ್ನು ಬಿಡಬೇಡಿ. ತುಂಬ ಖರ್ಚಿಲ್ಲ, ಐದು ನಿಮಿಷದ ಕೆಲಸ. ಬೇಕಾಗಿರೋದು ಒಂದು ರೂಪಾಯಿಗೆ ಒಂದು ಪೀಸ್ ಬೀಳೋ ಬೀಳುತ್ತೆ ಬೆರಣಿ, ಒಂದು ಚಿಟಕಿ ಅಕ್ಷತೆ, ಅಷ್ಟು ಬಿಟ್ಟರೆ ತುಪ್ಪ. ತುಪ್ಪನೂ ತುಂಬ ಏನಲ್ಲ, ಈ ಬೆರಣಿಗೆ ಎಷ್ಟು ಬೇಕೋ ಅಷ್ಟು. ಯಾವ ರೀತಿ ಮಾಡಬೇಕು ಅಂತ ಮಾಡಿ ತೋರಿಸ್ತೀನಿ. ಇದು ಅಗ್ನಿಹೋತ್ರದ ಸಮಯ ಇನ್ನೂ ಆಗಿಲ್ಲ, ನನ್ನ ಮೊಬೈಲಲ್ಲಿ ಇನ್ನೂ ನಲವತ್ತೈದು ನಿಮಿಷ ತೋರಿಸ್ತಾ ಇದೆ ಅಗ್ನಿಹೋತ್ರದ್ದು, ಬಟ್ ಮೂವತ್ತೈದು ನಿಮಿಷ. ಬಟ್ ನಿಮಗೋಸ್ಕರ ನಾನಿವಾಗ ಮಾಡಿ ತೋರಿಸ್ತೀನಿ. ಬೆಳಗಿನ ಮಂತ್ರ ಹೇಳ್ತೀನಿ. ಬೆಳಗ್ಗೆ ಎರಡು ಸಾಲು ಮಂತ್ರ, ಸಂಜೆ ಎರಡೇ ಸಾಲು ಮಂತ್ರ ನಾವು ಹೇಳ್ಕೋಬೇಕಾಗತ್ತೆ. ಈ ಕಿಟ್ಟು ನಿಮಗೆ ಮುಂದೆ ಗೊತ್ತಾಗತ್ತೆ ಯಾರ ಹತ್ರ ಸಿಗುತ್ತೆ ಅಂತ. ಸರ್ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾರೆ, ಅವ್ರು ನಿಮಗೆ ತಲುಪಿಸ್ತಾರೆ. ಯಾವುದೇ ಲಾಭ ಇಲ್ಲ, ಸುಮ್ಮನೆ ನಮ್ಮ ಜನಕ್ಕೆ ಒಳ್ಳೇದಾಗಲಿ ಅಂತ ಅವ್ರು ಸರ್ ಕಿಟ್ಟನ್ನು ಮ್ಯಾನುಫ್ಯಾಕ್ಚರ್ ಮಾಡಿಸಿ ಕಳಿಸ್ತಾರೆ. ಇದನ್ನು ಎಲ್ಲಿ ಬೇಕಾದ್ರೂ ತೊಗೊಂಡು ನಾವೇ ಮಾಡಿಸ್ಕೋಬೋದಂದ್ರೆ ಇಲ್ಲ, ತಾಮ್ರದ್ದಿದು ಇಷ್ಟೇ ಇಂಚ್ ಇರಬೇಕು ಅಂತಿದೆ. ಆ ಸೈಂಟಿಫಿಕ್ ಒಂದು ಮ್ಯಾಜಿಕ್ ಆಗಬೇಕು ಅಂದರೆ ಎಲ್ಲದು ಪದ್ಧತಿ ಪ್ರಕಾರನೇ ಮಾಡಬೇಕು. ಇಲ್ಲೊಂದು ಗುರುತಿಟ್ಕೊಂಡಿರ್ತೀವಿ ನಾವು, ಆ ದಿಕ್ಕಿಗೆ ಅದೇ ತಿರುಗಿರ್ಬೇಕು. ಬೆಳಗ್ಗೆ ಮಾಡುವಾಗ ಪೂರ್ವಕ್ಕೆ ತಿರುಗಬೇಕು, ಸಂಜೆ ಮಾಡುವಾಗ ಮಾಡುವಾಗ ಪಶ್ಚಿಮಕ್ಕೆ ತಿರುಗಬೇಕು. ಎರಡು ಭಾಗಕ್ಕೂ ತಿರುಗ್ಕೊಂಡು, ಅಂದರೆ ಬೆಳಗ್ಗೆ ಒಂದು ಕಡೆ, ಸಂಜೆ ಒಂದು ಕಡೆ, ಒಂದೇ ಜಾಗದಲ್ಲಿ ಮಾಡಿ. ನಿಮ್ಮ ಮನೆಯ ಮಧ್ಯಭಾಗದಲ್ಲಿ ಮಾಡಿದಾಗ ಇಡೀ ಮನೆಗೆ ಫಸ್ಟ್ ಎಫೆಕ್ಟು. ಅದಾದಮೇಲೆ ನಿಮ್ಮ ಮನೆಯಿಂದ ಹತ್ತು ಮನೆಯವ್ರಿಗೂ ಕೂಡ ಇದರ ಲಾಭ ಸಿಗುತ್ತೆ. ಯಾರೋ ಕಾಯಿಲೆ ಇರೋರು ಮೂರನೇ ಮನೇಲಿ ಯಾರೋ ಕಾಯಿಲೆ ಇತ್ತಂದ್ರೆ ಅವ್ರಿಗಿದು ಲಾಭ ಸಿಗುತ್ತೆ. ಹೇಳದೆ ಹೇಳ್ಕೊಳ್ಳದೆ ಇರ್ಬೋದು, ನೀವು ಹೇಳೋದು ಬೇಡ, ಇದು ಪುಣ್ಯದ ಕೆಲಸ. ಸೊ ಮಾಡ್ತೀರಾ ಅನ್ಕೋತೀನಿ, ನಾನಿವಾಗ ಮಾಡಿ ತೋರಿಸ್ತೀನಿ.
ಅದು ಬಿಳಿದು ತುಪ್ಪನದು,
ತುಪ್ಪ ಸರ್, ಇದು ದೇಸಿ ಹಸುವಿನ ತುಪ್ಪನೇ ಆಗಬೇಕು. ಈಗ ಸರ್ ಇದು ಇಟ್ಟು ಇಟ್ಟು ವಾರಗಟ್ಟಲೆ ಇಟ್ಟ ತಕ್ಷಣ ಈ ಕಲರ್ ಬೆಳ್ಳಗಾಗಿರುತ್ತೆ, ಇದು ಅಷ್ಟೇ, ಹಳದಿ ಹೊರಟೋಗಿರುತ್ತೆ.
ಅದು ಬಿಳಿ ಕಲರ್ ಇರುತ್ತೆ ಅದು. ಓ, ಹಳದಿ ಹೊಟ್ಟೋಗುತ್ತೆ,
ಇದು ನೋಡಿ ಸರ್, ಈಗ ಫ್ರೆಶ್ ಆಗಿ ಹಾಕೊಂಬಂದೆ ಬಾಟ್ಲಿಂದ.
ಅದಕ್ಕೆ ಹಳದಿ ಇದೆ.
ಹಾಂ, ಇದು ಕರೆಕ್ಟ್ ಐದು ನಿಮಿಷ ಇದ್ದಾಗ ಅಗ್ನಿ ಸ್ಪರ್ಶ ಮಾಡಬೇಕು. ಆವಾಗ ನಿಮಗೆ ಮಂತ್ರದ್ದು ಬೆಲ್ ರಿಂಗ್ ಆಗುತ್ತೆ. ಇನ್ನು ಒಂದು ಸೆಕೆಂಡ್ ಇದ್ದಾಗ ಬೆಲ್ ರಿಂಗ್ ಆಗುತ್ತೆ. ಆಗ ಅಗ್ನಿ ಐ ಫ್ಲೇಮಲ್ಲಿ ಇರುತ್ತೆ. ಆಗ ನಾವು ಸ್ವಾಹ ಅಂತ ಅಕ್ಷತೆ ಹಾಕ್ಬೇಕಾಗತ್ತೆ. ಸೊ ಇದನ್ನ ಜಾತಿ ಭೇದ ಇಲ್ಲ, ಅಯ್ಯೋ ನಾವು ಆ ಜನ ನಾವು ಈ ಜನ ಬ್ರಾಹ್ಮಣರು ಮಾಡ್ಬೇಕಾ, ಇಲ್ವೇ ಇಲ್ಲ. ದಯವಿಟ್ಟು ಆ ಥರ ಕಲ್ಪನೆಗಳಲ್ಲೆಲ್ಲ ಇರಬೇಡಿ. ಯಾರು ಬೇಕಾದರೂ ಮಾಡ್ಬೋದು, ಯಾವ ಧರ್ಮದವ್ರು ಬೇಕಾದ್ರೂ ಮಾಡ್ಬೋದು. ಬಟ್ ಏನಾದರೂ ಉಳಿಸೋಗೋಣ, ನಮ್ಮ ಮಕ್ಕಳಿಗೆ ಏನಾದರೂ ಒಂದು ಕಲಿಸಿ ಹೋಗೋಣ ಅನ್ನೋದು ಒಂದು ಆಸೆ ಅಷ್ಟೆ ಸರ್. ಈ ತುಪ್ಪ, ಬೆರಣಿ, ಅಕ್ಕಿಯಿಂದನೇ ಮ್ಯಾಜಿಕ್ ಕ್ರಿಯೇಟ್ ಆಗೋದು. ಇದು ಮೂರು ಸುಟ್ಟಾಗ ಏನು ಹೊಗೆ ಬರುತ್ತಲ್ಲ ಸರ್, ನಿಲ್ಲಿಸಿದಾಗ ಆ ಹೊಗೆ ಎಷ್ಟು ಜನ ಕೂತಿರ್ತೀವೋ ಅಷ್ಟು ಜನಕ್ಕೆ, ನಮ್ಮ ಪ್ರತಿ ಈವೆಂಟಲ್ಲೂ ನೂರಾರು ಜನ ಕೂತ್ಕೊಂಡು ಅಗ್ನಿಹೋತ್ರ ನೋಡ್ತಾರೆ. ನಾವು ಮಾಸ್ ಅಗ್ನಿಹೋತ್ರ ಮಾಡ್ತೀವಿ ಅವತ್ತು ಸಂಜೆ ಸೂರ್ಯಾಸ್ತದ ಸಮಯಕ್ಕೆ ಆ ದಿಕ್ಕಿಗೆ ಕೂತ್ಕೊಂಡು ನಾವು ಅಗ್ನಿಹೋತ್ರ ಮಾಡ್ತೀವಿ.
ಪ್ರತಿಯೊಬ್ಬರು ಮಾಡ್ತಿರ್ತಾರೆ.
ಎಲ್ಲರೂ ಮಾಡ್ತೀವಿ, ಎಲ್ಲರೂ ತಂದಿರ್ತಾರೆ ಅವತ್ತು ಕುತ್ಕೊಂಡು.
ಓ,
ನಾವು GAYU'S GLITZ ಫ್ಯಾಮಿಲಿ ಒಂದು ಮಾದರಿ ಆಗಬೇಕು ಅಂದ್ಕೊಂಡು ನಾವೆಲ್ಲ ಮಾಡ್ತೀವಿ. ಜನ ಸಂತೋಷದಿಂದ ನೋಡಿ ಕೊಂಡ್ಕೊಂಡು ಹೋಗೋರು ಕಣ್ ಕೊಂಡ್ಕೊಂಡು ಹೋಗ್ತಾರೆ. ಇದು ಯಾವುದೇ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಲ್ಲ, ನೀವು ತಗೋಬೇಕಂತ ಎಲ್ಲಿ ಬೇಕಾದರೂ ತಗೊಳ್ಳಿ ನೀವು, ಬಟ್ ಅದಕ್ಕಂತ ಒಂದು ಮೆಜರ್ಮೆಂಟ್ ಇದೆ. ನಾಳೆ ನಮ್ಮ ಅಗ್ನಿಹೋತ್ರನ ಕಲ್ಸ್ಕೊಟ್ಟಿದಾರಲ್ಲ, ನನಗೆ ಯಾರು ಗುರುಗಳು ಕಲ್ಸ್ಕೊಟ್ಟಿದ್ದಾರೆ ಆ ರೈತರನ್ನ ಸರ್ ಭೇಟಿ ಆಗ್ಬೋದು. ನಿಮಗೆ ಆ ವಿಡಿಯೋ ನೋಡಿದಾಗ ನಿಮಗೂ ಗೊತ್ತಾಗುತ್ತೆ. ಸೊ ನೀವು ಕೂಡ ಕಲ್ತ್ಕೊಳ್ಳಿ, ಸರ್ ಹತ್ರನೂ ಕೂಡ ಒಂದು ಡೆಮೋ ಸಿಗುತ್ತೆ ನಿಮಗೆ.
ಅಂದರೆ ಇದು ಅಗ್ನಿಹೋತ್ರ ಅಂತ.
ಅಗ್ನಿಹೋತ್ರ ಕೆಲವ್ರು ಹೇಳ್ತಾರೆ ಸರ್, ಇದು ತುಳಸಿ ಕಾಷ್ಟ, ತುಳಸಿ ಕಡ್ಡಿ ಹಾಕ್ಬೋದು, ಪಚ್ಚ ಕರ್ಪೂರ ಹಾಕ್ಬೋದು.
ಅಂದರೆ
ಇಲ್ಲ, ಸೈಂಟಿಫಿಕಲಿ ಮೂರೇ ವಸ್ತು, ಅಕ್ಕಿ, ತುಪ್ಪ, ಬೆರಣಿಯಿಂದ ಬರೋ ಹೊಗೆಯಿಂದ ಮಾತ್ರ ನಮಗೆ ಲಾಭ ಸಿಗುತ್ತೆ ಹೊರತು ಬೇರೆ ಏನೇ ಹಾಕಿದರೂ ಪಾಸಿಟಿವ್ ಎನರ್ಜಿ ಮನೇಲಿ ಒಳ್ಳೇದಾಯ್ತು. ಪೂಜೆ ಮಾಡಿದ್ರೆ ಹೆಂಗೆ ಸಮಾಧಾನ ಆಗುತ್ತೆ, ಸಮಾಧಾನ ಆಗುತ್ತೆ. ಆ ಸೈನ್ಸ್ ಆಗಲ್ಲ ಇದರಲ್ಲಿ,
ಅದಕ್ಕೆ ಬೇಕಾಗಿರುವಂತಹ ಆ ಸೈಂಟಿಫಿಕ್ ಕೆಮಿಕಲ್ ರಿಯಾಕ್ಷನ್ ಸಿಕ್ಕಲ್ಲ ನಮಗೆ.
ಸಿಗಲ್ಲ. ಇದು ಮೂರೇ ವಸ್ತು, ಅಕ್ಕಿ.
ಬೆರಣಿ, ತುಪ್ಪ, ಅಕ್ಷತೆ, ಅವು ಮೂರ ಅವು ಮೂರರ ಸಂಗಮ ಸಮಾಗಮ, ಅದು ಉರಿಯುತ್ತೆ.
ಹಾಂ, ಎಸ್, ಹೌದು
ಅದರ ಏನು ಹೊಗೆಯಿಂದ ಏನು ಬರುತ್ತಲ್ಲ ಅದು ನಮ್ಗೆ ಆಗುವ ಪರಿಣಾಮ ಮತ್ತು ಮನಸ್ಸಿಗೊಂದು ನೆಮ್ಮದಿ.
ಹೌದು ಹೌದು ಸರ್, ಹೌದು. ಇದು ಎಷ್ಟೋ ಜನ P C O D, P C O S problems ಎಲ್ಲ ಫೇಸ್ ಮಾಡ್ತಾ ಇರ್ತಾರೆ. ರೆಗ್ಯುಲರ್ ಆಗಿ ಮಾಡೋರ ಜೊತೆ ಕುತ್ಕೊಂಡ್ರೆ ಸಾಕು ಸರ್. ಒಂದು ದಿನ ನೀವು ಮಾಡಿ, ನಿಮ್ಮ ಕೃಷ್ಣ ಕುತ್ಕೋತಾನೆ ಪಕ್ಕದಲ್ಲಿ, ಮೂರು ದಿನಕ್ಕೆ ಮಂತ್ರ ಕಲ್ತ್ಕೋತಾನೆ, ನಾಲ್ಕು ದಿನ ಅವನೇ ಕುತ್ಕೊಂಡು ಮಾಡ್ತಾನೆ.
ವಾವ್,
ಈ ಪ್ರಾಕ್ಟೀಸ್ ಎರಡು ಸಾಲು ಮಂತ್ರ ಸರ್ ಅಷ್ಟೇ. ನಾನು ಎರಡು ಸಾಲು, ಸಂಜೆದು ಬೆಳಗ್ಗೆದು ಎರಡೂ ಹೇಳ್ತೀನಿ ಬೇಕಾದ್ರೆ ಎರಡೇ ಸಾಲು ಮಂತ್ರ, ಅದನ್ನ ಹೇಳ್ಕೊಂಡು ಮಾಡ್ತಾ ಹೋದ್ರೆ ನೀವಿಲ್ದಾಗ ಸವಿತಾ ಅವ್ರು ಮಾಡ್ಬೋದು, ಅವ್ರಿಲ್ದಾಗ ಮಕ್ಕಳು ಯಾರಾದ್ರೂ ಮಾಡ್ಬೋದು. ಬೆಳಗ್ಗೆ ಸಂಜೆ ಮಾಡಬೇಕು. ಸಂಜೆ ಆಗಲ್ಲ ಮೇಡಮ್, ಇವತ್ತು ತುಂಬ ಬ್ಯುಸಿ ಇದ್ವಿ, ಬಿಡಿ ಪರವಾಗಿಲ್ಲ, ಏನಾಗಲ್ಲ. ಹೆಂಗಂದರೆ ಮೊಬೈಲ್ ರೀಚಾರ್ಜ್ ಮಾಡ್ತೀರಾ ನೀವು, ಸಂಜೆ ಅಷ್ಟರಲ್ಲಿ ಡೌನ್ ಆಗಿರುತ್ತೆ, ಮತ್ತೆ ರೀಚಾರ್ಜ್ ಮಾಡಬೇಕಂದ್ರೆ ಮಾಡ್ಕೋಬೇಕು.
ಸೂಪರ್,
ಹಾಂ, ಮತ್ತೆ ನಾಳೆ ಬೆಳಗ್ಗೆ ಮತ್ತೆ ರೀಚಾರ್ಜು. ಸೊ ಪ್ರತಿದಿನ ನಮಗೆ ಎನರ್ಜಿ ಬೇಕು ಅಂದರೆ ಸರ್, ಈವೆಂಟಲ್ಲಿ ಬೆಳಗ್ಗೆ ಐದೂವರೆ ಆರು ಗಂಟೆಗೆ ನಾವು ಹೋಗಿ ನಿಂತ್ಕೊಂಡ್ರೆ ರಾತ್ರಿ ಹನ್ನೆರಡು ಗಂಟೆ ಆಗುತ್ತೆ. ಒಂದು ಅಗ್ನಿಹೋತ್ರ ಮಾಡಿದ ತಕ್ಷಣ ಎಲ್ಲರೂ ರಿಫ್ರೆಶ್ ಆಗಿಬಿಡ್ತೀವಿ.
ಹ್ಞೂ,
ಅಲ್ಲಿರೋ ಮತ್ತೆ ಎನರ್ಜಿಗೆ ಏನಾಗುತ್ತೆ ನಮಗೆ ಆ ಟೈಮಲ್ಲಿ ಅಕ್ಷತೆ ಹಾಕಿ ನಾವು ಮಾಡೋದ್ರಿಂದ ಇಮಿಡಿಯೇಟ್ಲಿ ಎಲ್ಲರೂ ರಿಫ್ರೆಶ್ ಆಗಿಬಿಡ್ತೀವಿ.
Very nice.
ಮಾಡಿದ್ರೆ ಒಂದು ಅನುಭವ ಗೊತ್ತಾಗುತ್ತೆ ಸರ್.
ಓಕೆ, ಈ ಬೆರಣಿ ಆರ್ಗ್ಯಾನಿಕ್ದೇ ಆಗಬೇಕು ಅಂದರೆ ಹೇಗೆ ಗೊತ್ತಾಗುತ್ತದು?
ದೇಸಿ ಹಸುವಿಂದು ಸರ್, ಯಾರ ಹತ್ರ ದೇಸಿ ಹಸುವಿದೆ, ನಾನು ಅದಕ್ಕೆ ಹೇಳಿ ಸರ್ GAYU'S GLITZ ಫ್ಯಾಮಿಲಿ ಅಂತ ಖುಷಿಯಿಂದ ಹೇಳ್ಕೊತೀನಿ.
ಹಾಂ,
ಅಂದರೆ ಈಗ ಒಂದು ಇಬ್ಬರು ಇದ್ದಾರೆ ನಮ್ಮಲ್ಲಿ, ತಾರಾ ಅಂತ ಒಬ್ರು ತುಮಕೂರಲ್ಲಿ ಲೇಡಿ ಇದ್ದಾರೆ. ಒಂದೇ ಒಂದು ದೇಸಿ ಹಸು ಇದೆ. ಆ ಹಸುವಿಂದ ಆ ಸಗಣಿಯಲ್ಲಿ ಊದ್ಬತ್ತಿ, ಅಗ ಗಂಧದ ಕಡ್ಡಿಗಳು ಮಾಡ್ಕೊಡ್ತಾರೆ. ಇದು ಸಾಂಬ್ರಾಣಿ ಬತ್ತಿಗಳು. ಅದಕ್ಕೆ ಏನು ಕೆಮಿಕಲ್ ಹಾಕಲ್ಲ ಸರ್. ಸಂಪಿಗೆ ಹೂ ಒಣಗಿಸ್ಬಿಟ್ಟು ಅದಕ್ಕೆ ಹಾಕೋದು, ಮಿಕ್ಸ್ ಮಾಡೋದು. ಅದು ಈಗ ಕೆಮಿಕಲ್ ಊದಿನ ಕಡ್ಡಿ ಬರ್ತಾ ಇದೆ, ಗಂಧದ ಕಡ್ಡಿಗಳು ತುಂಬ ಪ್ರಾಬ್ಲಮ್ ಅಂತ ಹೇಳಿ ಅವ್ರು ಅದನ್ನು ತಯಾರಿಸ್ತಾರೆ. ಆ ಒಂದು ಹಸುವಿಂದ ಸ್ವಲ್ಪ ಬೆರಣಿ ಸ್ವಲ್ಪ ಜನಕ್ಕೆ ಅವ್ರು ತಲುಪಿಸ್ತಾರೆ. ಮುತಾಲಿಕ್ ಸರ್ ಹತ್ರ ಒಂದು ಐದಾರು ಹಸು ಇದೆ, ದೇಸಿ ಹಸು. ಅವರು ಕೇಳಿದವ್ರಿಗೆಲ್ಲ ಪ್ಯಾಕೆಟ್ ಇದೆಲ್ಲ ಐವತ್ತು ಸೇರ್ಬಿಟ್ಟು ಒಂದು ಪ್ಯಾಕೆಟ್, ಐವತ್ತು ರೂಪಾಯಿಗೆ ಒಂದು ಪ್ಯಾಕೆಟು ಅದನ್ನು ಕೊಡ್ತಾರೆ ಸರ್, ತಲುಪಿಸ್ತಾರೆ. ಫ್ರೆಶ್ ಆನ್ ಅಂತ ಹೇಳಿದ್ನಲ್ಲ, ಅಲ್ಲಿ ನಿಮಗೆ ಪೂರ್ತಿ ಕಿಟ್ ಸಿಗುತ್ತೆ. ಅಗ್ನಿಹೋತ್ರದ ಕಿಟ್ಟು ವಿತ್ ಬೆರಣಿ, ತುಪ್ಪ, ಅಕ್ಷತೆ ಎಲ್ಲ ಸಿಗುತ್ತೆ ಅಲ್ಲಿ. ಪ್ರತಿ ತಿಂಗಳು ಅಥವಾ ಎರಡು ತಿಂಗಳಿಗೋ ಖಾಲಿ ಏನಾಗುತ್ತೋ ಅದನ್ನು ನಾವು ತರಿಸ್ಕೋಬೋದು. ಏನಕ್ಕೂ ಏನಕ್ಕೂ ಖರ್ಚು ಮಾಡ್ತೀವಿ, ಹಾಸ್ಪಿಟ್ಲಿಗೆ ಹೋಗಿ ನೂರಾರು ರೂಪಾಯಿ ಖರ್ಚು ಮಾಡಿ ಬರ್ತೀವಿ, ಸಾವಿರಾರು ರೂಪಾಯಿ, ನೂರಾರು ರೂಪಾಯಿ ಅನ್ನಂಗಿಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬರ್ತೀವಿ. ಇದನ್ನ ಮಾಡೋದ್ರಿಂದ ಆರೋಗ್ಯವಾಗಿರ್ತೀವಿ ಅಂದ್ರೆ ಯಾಕೆ ಮಾಡಬಾರ್ದು? ಮಕ್ಕಳು ಸರ್ ಸಿಕ್ಕಾಪಟ್ಟೆ. ಒಬ್ರು ಲೇಡಿ ಬಂದು ಹತ್ಕೊಂಡು ಹೇಳಿದ್ರು, ಮಗಳು ಕಿರ್ಚಾಟ್ ಯಾವಾಗಲೂ ಬೈಯೋದು, ಕಿರ್ಚಾಡ್ಕೊಂಡು ಓದು ಅಂತಂದ್ರೆ ಏನೇನೋ ಅವ್ರ ಅಮ್ಮಂಗೆ ಮಾತಾಡ್ತಾ ಇದ್ಲಂತೆ. ಒಂದಿನ ಅಗ್ನಿಹೋತ್ರ ಮಾಡ್ತೀನಿ ಅಂದರೆ ನಿನಗೆ ಬುದ್ಧಿ ಇಲ್ಲ, ಮೆಂಟಲ್ ನೀನು, ಇಂಥವೆಲ್ಲ ಮಾಡಕ್ಕೆ ಹೋಗ್ತೀನಿ ನಮ್ಮ ಮನೆಯಲ್ಲಿ, ಏನೇನೋ ಬೈದು ಹೋದ್ಲಂತೆ ಸರ್.
ಅವರಮ್ಮ ಕಂಟಿನ್ಯೂಸ್ ಅವಳು ಏನಾರು ಹತ್ಕೊಂಡು ಎರಡು ದಿನ ಮೂರು ದಿನ ಅಗ್ನಿಹೋತ್ರ ಮಾಡಿದ್ಲಂತೆ. ಅವಳು ಎಷ್ಟು ಕಾಮಾಗಿದ್ಲಂದ್ರೆ ಸರ್, ನೆಕ್ಸ್ಟ್ ವೀಕಲ್ಲಿ ಎದ್ದು ಕೇಳ್ತಾ ಇದ್ದ, ಅಮ್ಮ ಇನ್ನೂ ಅಗ್ನಿಹೋತ್ರ ಮಾಡಿಲ್ಲ, ದಯವಿಟ್ಟು ಮಾಡು ಜಲ್ದಿ, ನನಗೆ ಆ ಮಂತ್ರ ಕೇಳಿಸ್ಬೇಕು, ನಂಗೆ ವೈಬ್ರೇಷನ್ ಸ್ಟಾಪ್ ಆದಂಗೆ ಅನಿಸ್ತಾ ಇದೆ, ದಯವಿಟ್ಟು ಮಾಡು ಅಂತ. ಅವರು ಸ್ಟೇಜ್ ಮೇಲೆ ಸರ್ ಅಳ್ತಾ ಇದ್ದಾರೆ, ಎಷ್ಟು ಶ್ರೀಮಂತರು ಸರ್. ಅವ್ರು ಹೇಳ್ತಾರೆ, ಮೇಡಮ್ ನನಗೆ ಕೈ ಬಿಟ್ಟು ಓದ್ಲು ಅಂದ್ಕೊಂಡ್ಬಿಟ್ಟಿದ್ದೆ ಅವಳು, ಅಷ್ಟು ಬದಲಾಗಿದ್ದಾಳೆ ಅಗ್ನಿಹೋತ್ರದಿಂದ ಅಂತ. ನೆನ್ನೆನೂ ಒಬ್ರು ಲೇಡಿ ಡಿಪ್ರೆಷನ್ಗೆ ಹೋಗಿದ್ರಂತೆ. ನಾನು ಸೈಕಾಟ್ರಿಸ್ಟ್ ಹತ್ರ ಹೋಗಿ ಟ್ಯಾಬ್ಲೆಟ್ ತೊಗೊಳ್ತಿದ್ದೆ ಮೇಡಮ್, ಅಗ್ನಿಹೋತ್ರ ಮಾಡೋಕ್ಕೆ ಶುರು ಆದಾಗಿಂದ ಯಾವ ಟ್ಯಾಬ್ಲೆಟು ಇಲ್ಲ, ನಾನು ಕಾಮಾಗಿದ್ದೀನಿ ಮನೇಲಿ, ತುಂಬಾ ಪಾಸಿಟಿವ್ ಎನರ್ಜಿ ಇದೆ ಮನೆಯಲ್ಲಿ ಅಂತ. ಅದೇ ಹೇಳಿದೆ, ಮ್ಯಾಜಿಕ್ ಅಲ್ಲ, ಹಿಂಗೆ ಕಣ್ಣು ಮುಚ್ಚಿ ಏನೋ ತೆಗೆದು ತೋರಿಸ್ತಾರೆ, ಅದಲ್ಲ ಇದು ಸೈನ್ಸ್. ಇದು ಇದನ್ನ ಮಾಡಿದ್ರೆ ಗೊತ್ತಾಗತ್ತೆ ಆ ಹೊಗೆ ಏನಲ್ಲ ಅಲ್ಲ, ನಥಿಂಗ್.
ಅಥವಾ ಈ ಇದ್ಯಾವುದೋ ಮೌಢ್ಯನೂ ಅಲ್ಲ, ಈ ಮೌಢ್ಯ ಕಂದಾಚಾರ ಅಂತ ಏನೋ ಮಾತಾಡ್ತಾರಲ್ಲ
ಭೋಪಾಲ್ ಗ್ಯಾಸ್ ಡಿಸಾಸ್ಟರ್ ಆದಾಗ ಇಡೀ ಭೋಪಾಲು ನಿಮಗೂ ಗೊತ್ತಿರುತ್ತೆ ಸರ್, ಪೂರ್ತಿ ಮುಳುಗೋಗಿತ್ತು.
ಗೋಪಾಲ್.
ಇಡೀ ಊರಲ್ಲಿ ಒಂದು ಮನೆ ಇರಲಿಲ್ಲ, ಬಟ್ ಒಂದೇ ಒಂದು ಬ್ರಾಹ್ಮಣರ ಕುಟುಂಬ ಉಳ್ಕೊಂಡಿತ್ತಂತೆ ಸರ್. ಅವ್ರಿಗೆ ಏನೇನೋ ಆಗಿಲ್ಲ ನೋಡಿ ಸರ್, ಅಂತ ಗ್ಯಾಸ್ ಇದಾದ್ರೂ ಆ ಫ್ಯಾಮಿಲಿ ಬದುಕಿ ಉಳಿದಿದ್ದಾರೆ. ನೀವು ಬೇಕಾದ್ರೆ ರಿಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ. ಅವರು ಪ್ರತಿನಿತ್ಯ ಅವ್ರ ಮೇಲೆ ಅಗ್ನಿಹೋತ್ರ ನಡೀತಾ ಇತ್ತಂತೆ. ಹಾಗಾಗಿ ಅದೊಂದು ಫ್ಯಾಮಿಲಿಗೆ ಏನೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದು ಹೈ ಫ್ಲೇಮಿಗೆ ಬರಬೇಕು.
ಈಗ
ಎಲ್ಲ ಹತ್ತಿ ಇಷ್ಟು ಎತ್ತರವಾಗಿ ಬೆಂಕಿ, ಮೀನ್ಸ್ ಬೆಂಕಿ ಅನ್ಬಾರ್ದು, ಅಗ್ನಿ ಉರಿತಾ ಇದೆ ಅಂದಾಗ ನಾವು ಇದಕ್ಕೆ ಮೂರು ಬೆರಳು, ಈ ಮೂರು ಬೆರಳಲ್ಲಿ ಅಕ್ಷತೆ ಹಾಕಬೇಕು. ಎಷ್ಟು ಹಿಡಿಸುತ್ತೆ ಭಾಳ ಮಾಡಿ ಎರಡು ಚಿಟಿಕೆ ತಗೋತೀವಿ, ಎರಡು ಸಲ ತಗೋತೀವಿ ಅಷ್ಟೇ. ತುಂಬ ಖರ್ಚು ಅನ್ನೋರಿಗೆ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ಹನಿ ತುಪ್ಪ ಕಲಸಿಟ್ಬಿಟ್ರೆ ನಿಮಗೆ ಒಂದು ತಿಂಗಳಾಗತ್ತೆ. ಒಂದು ಡಬ್ಬಿಯಲ್ಲಿ ಕಲಸಿ ಒಂದು ತಿಂಗಳಾಗತ್ತೆ. ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಎರಡು ಸಾಲು ಮಂತ್ರ ಇದು, ಬೆಳಗಿನ ಮಂತ್ರ. ಇದು ಮಾಡಿದ್ಮೇಲೆ ಎರಡೇ ನಿಮಿಷ ಅಗ್ನಿಯನ್ನು ನೋಡ್ತಾ ಕುತ್ಕೊಳ್ಳಿ. ಎರಡು ನಿಮಿಷ ಮೆಡಿಟೇಷನ್ ಅದು. ನಿಮಗೆ ಏನೆಲ್ಲ ಪರಿವರ್ತನೆ ಆಗುತ್ತೆ ನಿಮ್ಮ ಅನುಭವ ನೀವೇ ಹಂಚ್ಕೋಬೇಕಾಗತ್ತೆ. ಅದು ಅಗ್ನಿ ನೋಡ್ತಾ ಎರಡು ನಿಮಿಷ ಮೆಡಿಟೇಷನ್, ಭಾಳ ಬೇಡ, ಮಾಡೋಕೆ ಐದು ನಿಮಿಷ, ಇದನ್ನು ಇದ್ರ ಮುಂದೆ ಕೂತ ಎರಡು ನಿಮಿಷ, ಮ್ಯಾಕ್ಸಿಮಮ್ ಹತ್ತು ನಿಮಿಷ ನೀವು ಇದನ್ನು ತಪಸ್ ಥರ ಮಾಡ್ತಾ ಬನ್ನಿ. ಪಾ ಒಂದು ತಿಂಗಳ ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ, ಆರೋಗ್ಯ ಆಗಲಿ ಮಾನಸಿಕವಾಗಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಸಂಜೆ ಮಂತ್ರ ಆದರೆ ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಇಷ್ಟೇ. ಬೆಳಗ್ಗೆ ಎರಡು ಸಾಲು, ಸಂಜೆ ಎರಡು ಸಾಲು, ಇಷ್ಟೇ ಸರ್.
ಹ್ಞೂ ಅಷ್ಟೇ.
ತುಂಬ ಒಳಿತಾಗತ್ತೆ ಇದು. ಇದೊಂದು ಆ್ಯಪ್, ಅಗ್ನಿಹೋತ್ರ ಬಡ್ಡಿ ಅಂತ ಒಂದು ಫ್ರೀ ಆ್ಯಪು, ಬಡ್ಡಿ ಅಂತ ಹಾಂ ಮಾಡಿ ನಿಮ್ಮ ಹಾಂ ಎಸ್ ಹಾಕ್ಕೊಳ್ಳಿ.
ಅಗ್ನಿಹೋತ್ರ ಬಿ ಬಡ್ಡಿ ಅಂತ, Agnihotra B U D D Y Google Play Store ಸಿಗುತ್ತೆ, ಹಾಕ್ಕೊಡಿ
ನಿಮ್ಮ ಮನೇಲಿ ಕುತ್ಕೊಂಡು ಲೊಕೇಶನ್ ಸೆಟ್ ಮಾಡಿ, ಆಗ ಸೂರ್ಯೋದಯ ಸೂರ್ಯಾಸ್ತ ಟೈಮಿಂಗ್ಸ್ ಅದು ರಿಮೈಂಡ್ ಮಾಡುತ್ತೆ.
ಅಷ್ಟೇ. ಹ್ಞೂ
ಐದು ನಿಮಿಷ ಮುಂಚೆ ಇದ್ದಾಗ ಕರೆಕ್ಟಾಗಿ ಅಗ್ನಿಸ್ಪರ್ಶ ಮಾಡಿ ಕುತ್ಕೊಂಡ್ರೆ ಈ ಫ್ಲೇಮಿಗೆ ಬರಬೇಕು.
ಅಷ್ಟೇ, ಎಲ್ಲ ಸೇರಿ ನೋಡಿ ಒಂದು ಹತ್ತು ನಿಮಿಷ ಮುಗಿದೋಗುತ್ತೆ.
ಬೆಲ್ ರಿಂಗ್ ಆಗುತ್ತೆ ಸರ್. ನನಗಿನ್ನೂ ಇಪ್ಪತ್ತಾರು ನಿಮಿಷ ಇದೆ ನಮ್ಮ ಮನೆಗೆ ಸೂರ್ಯಾಸ್ತ ಆಗೋಕ್ಕೆ. ಆ ಇಪ್ಪ ಹ್ಞೂ ಸರ್, ಮಾ ಬೆಳಗ್ಗೆ ಸಂಜೆ.
ಈಗ ಮತ್ತೆ ಇಪ್ಪತ್ತಾರು ನಿಮಿಷ ಮತ್ತೆ ಮಾಡ್ತೀರಾ ಈಗ? ಈಗ ತೋರಿಸೋದು ಅಂತ ಬಿಟ್ಬಿಡಲ್ಲ.
ಇಲ್ಲ ಸರ್, ಈಗ ಏನೂ ಆಗಿಲ್ಲ, ಈಗ ಯಾವುದೇ ಒಂದು ಮ್ಯಾಜಿಕ್ ಆಗಿಲ್ಲ. ಈಗ ಸೂರ್ಯಾಸ್ತ ಟೈಮಿಗೆ ಅಕ್ಷತೆ ಬಿದ್ದಾಗ ಆಗತ್ತೆ ಅದು. ಈಗ ನಾನು ಮಾಡಿದ್ದೀನಿ, ಯಾವುದೇ ಎನರ್ಜೀಸ್ ಕ್ರಿಯೇಟ್ ಆಗಿಲ್ಲ ಈಗ.
ಹ್ಞೂ ಹ್ಞೂ
ಆ ಸೂರ್ಯಾಸ್ತ ಸೂರ್ಯೋದಯ ಆ ಸಮಯಕ್ಕೆ ಮಾಡಿದರೆ ಮಾತ್ರ ಆ ಎನರ್ಜೀಸ್ ಕ್ರಿಯೇಟ್ ಆಗೋದು. ಅದು ಪ್ರಾಕ್ಟೀಸ್ ಆಗಬೇಕಷ್ಟೇ. ಒಂದು ಎರಡು ದಿನ ಪ್ರಾಕ್ಟೀಸ್ ಆಗಿಬಿಟ್ರೆ ನನ್ನ ಫ್ರೆಂಡ್ಸ್ ಸುಮಾರು ಜನ ಒಂಥರ ದೇವ್ರನ್ನೇ ನಂಬದಿರೋರೆಲ್ಲ ಮಾಡ್ತಾಯಿದ್ದಾರೆ ಇವಾಗ. ಆದರೆ ಹೋಮ ಅಗ್ನಿ ಅಂದ ತಕ್ಷಣ ದೇವ್ರಿಗೆ ಕನೆಕ್ಷನ್ ಮಾಡ್ತಾರೆ ಎಲ್ಲರೂ.
ಇದು
ಅದಕ್ಕೆ ಪಚ್ಚಕರ್ಪೂರ ಹಾಕಿದೆ, ತುಳಸಿ ಕಾಷ್ಟ ಹಾಕಿದೆ, ಯಾಪಿ ಸೋಸು ಸಾಕು, ಟೀ ಸೋಸು.
ಏನೇನು ಹವಿಸನ್ನು ಅರ್ಪಿಸಿದೆ.
ಹಾಂ, ಯಾವುದೇ ಇಲ್ಲ, ಮೂರೇ ವಸ್ತು ಹೇಳ್ತೆ, ಪದೇ ಪದೇ ಹೇಳ್ತಾ ಇದ್ದೀನಿ.
ಹ್ಞೂ
ನಮ್ಮ ಮನೇಲಿ ತುಂಬ ಹಸುಗಳಿದೆ, ನಾನು ತುಪ್ಪ ಅದನ್ನೇ ಹಾಕ್ತೀನಿ ಅಂದರೆ ಎಲ್ಲ ಹಸುದು ಬರಲ್ಲ. ನಿಮಗೆ ಸೈನ್ಸ್ ಅಲ್ಲ ನಡಿಬೇಕು, ನಿಮ್ಗೆ ಒಳಿತಾಗಬೇಕು ಅಂದರೆ ದೇಸಿ ಹಸು, ಮಲೆನಾಡು ಗಿಡ್ಡ ಇದೆ, ಗೀರ್ ಹಸು ಇದೆ, ಎಷ್ಟು ತಳಿಗಳು, ದೇಸಿ ಜವಾರಿ ಹಸುಗಳು ನಮ್ಮೂರಲ್ಲೂ ಎಷ್ಟೊಂದು ಹಸುಗಳಿದೆ. ಆ ಥರ ಜವಾರಿ ಹಸು ಯಾರ ಮನೇಲಾದರೂ ಇದ್ದರೆ ಅವ್ರ ಮನೇಲಿ ಬೆರಣಿ ಇಸ್ಕೊಳ್ಳಿ, ತುಪ್ಪ ತೊಗೊಳ್ಳಿ, ಇಲ್ಲ ಹಾ ಬೆಣ್ಣೆ ತೊಗೊಂಡು ತುಪ್ಪ ಕಾಯಿಸ್ಕೊಳ್ಳಿ. ಏನೂ ಹಾಕ್ಬಾರ್ದು ಮತ್ತೆ ಬೆಣ್ಣೆಗೆ ತುಪ್ಪ. ಒಂದು ಲೀಟ್ರ್ ತುಪ್ಪ ಇಟ್ಕೊಂಡ್ರೆ ಒಂದು ವರ್ಷ ಮಾಡ್ತೀರಾ ಅಗ್ನಿಹೋತ್ರ. ಖರ್ಚು ಜಾಸ್ತಿ ಇಲ್ಲ ಸರ್, ಬಟ್ ಮಾಡಬೇಕಷ್ಟೆ, ಇದಕ್ಕೆ ಶ್ರದ್ಧೆ ಬೇಕು.
ಆಮೇಲೆ ಇದಕ್ಕೆ ಯಾರೋ ಅರ್ಚಕರು ಬೇಕು, ಪುರೋಹಿತರು ಬೇಕು, ಇನ್ನೊಂದು ಬೇಕು.
ನೀವು ಮಾಡ್ಬೋದು, ನಿಮ್ಮ ಮನೆಯವರು ಮಾಡ್ಬೋದು, ಮಕ್ಕಳು ಮಾಡ್ಬೋದು. ವಯಸ್ ವಯಸ್ಸಿನ ಲಿಮಿಟ್ ಇಲ್ಲ, ಯಾವುದೇ ಜಾತಿ ಭೇದ ಇಲ್ಲ, ವೆಜಿಟೇರಿಯನ್ಸ್ ನಾನ್ ವೆಜಿಟೇರಿಯನ್ಸ್ ಪ್ರಾಬ್ಲಮ್ ಇಲ್ಲ. ಬೆಳಗ್ಗೆ ಎದ್ದು ಯಾರಿಗೂ ಆರು ಗಂಟೆಗೆ ಸ್ನಾನ ಮಾಡೋಕ್ಕಾಗಲ್ಲ.
ಏನಿಲ್ಲ
ಈಗಂತೂ ಐದು ಐವತ್ತೆಂಟಿಗೆ ಸೂರ್ಯಾಸ್ತ ಸೂರ್ಯೋದಯ ಆಗ್ತದೆ ಬೆಳಗ್ಗೆ ಹೊತ್ತು. ಬೆಳಗ್ಗೆ ಮುಖ ತೊಳೆದು ಕೂತ್ಕೊಂಡ್ರೆ ಆಯಿತು, ಮಾಡಬೇಕಷ್ಟೆ.
ಅಷ್ಟೇ.
ಇದು ಮಾಡಿದವರ ಸ್ಟೋರೀಸ್ನ ನೀವು ಕೇಳಬೇಕು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.